ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕನ್ನಡ ಟೆಕ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಗೌರ್ಮೆಂಟ್ ಕಡೆಯಿಂದ ಒಂದು ಅಪ್ಡೇಟ್ ಬರ್ತಾ ಇದೆ. LPG gas cylinder ಬೆಲೆ ಈಗ ಮತ್ತಷ್ಟು ಅಗ್ಗ ಮಾಡಿದ್ದೀವಿ ಅಂತ, ಇನ್ನು ಮುಂದೆ 500ಕ್ಕೆ ಗ್ಯಾಸನ್ನು ಕೊಡ್ತಿದ್ದೀವಿ ಅಂತ ಒಂದು ಅಪ್ಡೇಟ್ ಬಿಟ್ಟಿದ್ದಾರೆ ಫ್ರೆಂಡ್ಸ್. ಹಾಗಾದರೆ ಇದು ಯಾರ್ಯಾರಿಗೆ ಕೊಡ್ತಾರೆ, ಅದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕು, ಅದ್ರ ಬಗ್ಗೆ ಏನೇನಂತ ಎಲ್ಲ ಡೀಟೇಲಾಗಿ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಹಾಗೆ ಮೊದಲಿಗೆ ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ಭಾರತದಲ್ಲಿ ಎರಡು ರೀತಿಯ ಗ್ಯಾಸ್ ಸಿಲಿಂಡರ್ಗಳು ಲಭ್ಯವಿದ್ದು, ಅವುಗಳಲ್ಲಿ ಒಂದು ವಾಣಿಜ್ಯ ಮತ್ತು ಒಂದು ದೇಶೀಯ ಗ್ಯಾಸ್ ಸಿಲಿಂಡರ್. ವಾಣಿಜ್ಯ ಗ್ಯಾಸ್ ಸಿಲಿಂಡರ್ 19 ಕೆಜಿಯೊಂದಿಗೆ ಲಭ್ಯವಿದೆ, ಆದರೆ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ 14 ಕೆಜಿ ಗ್ಯಾಸ್ನೊಂದಿಗೆ ಲಭ್ಯವಿದೆ. ಅವುಗಳೊಳಗಿನ ಗ್ಯಾಸ್ನಿಂದ ಬೆಲೆಯಲ್ಲಿ ವ್ಯತ್ಯಾಸವಿದೆ. ದೇಶೀಯ ಗ್ಯಾಸ್ ಸಿಲಿಂಡರ್ ವಾಣಿಜ್ಯ ಗ್ಯಾಸ್ ಸಿಲಿಂಡರ್ಗಿಂತ ಅಗ್ಗವಾಗಿದೆ. ನೀವು ಖರೀದಿಸಿದರೆ ಗೃಹ ಬಳಕೆಯ ಗ್ಯಾಸ್ ಆಗ ಅದು ಭಾರತದಲ್ಲಿ ಲಭ್ಯವಿದೆ ಮತ್ತು ನೀವು ಗ್ಯಾಸ್ ಸಿಲಿಂಡರ್ ದರವನ್ನು ತಿಳಿದುಕೊಳ್ಳಲು ಬಯಸಿದರೆ ಈ ವಿಡಿಯೋನು ಡೀಟೇಲಾಗಿ ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಅರ್ಥ ಆಗುತ್ತೆ. ಕೇಂದ್ರ ಸರ್ಕಾರವು 2016ರಲ್ಲಿ ಉಜ್ವಲ ಗ್ಯಾಸ್ ಯೋಜನೆಯನ್ನು ಪ್ರಾರಂಭಿಸಿತು. 2016ರಿಂದ 10 ಕೋಟಿಗೂ ಹೆಚ್ಚು ಗ್ರಾಹಕರು ಈ ಯೋಜನೆಗೆ ಸೇರಿದ್ದಾರೆ. ಈ ಯೋಜನೆಯಡಿಯಲ್ಲಿ ನೀವು ಪಡೆಯುವ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬಗ್ಗೆ ಮಾತನಾಡುತ್ತಾ, ನೀವು ಅದನ್ನು ಪಡೆಯಲು ಸರ್ಕಾರದಿಂದ ಸ್ವಲ್ಪ ಸಹಾಯಧನವನ್ನು ಕೂಡ ನೀಡಲಾಗುತ್ತದೆ. ದೇಶೀಯ ಗ್ಯಾಸ್ ಸಿಲಿಂಡರ್ ಸುಮಾರು 600ಕ್ಕೆ ಲಭ್ಯವಿದೆ. ಈ ಬೆಲೆ ವಿವಿಧ ನಗರಗಳಲ್ಲಿ ಬದಲಾಗಬಹುದು ಫ್ರೆಂಡ್ಸ್, ಎಲ್ಲ ಸಿಟಿಗಳಲ್ಲಿ ಸೇಮ್ ಇಲ್ಲ, ಸ್ವಲ್ಪ ಬದಲಾಗಬಹುದು ಅಂತ ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿ 75 ಲಕ್ಷ ಸಂಪರ್ಕಗಳನ್ನು ಅನುಮೋದಿಸಲಾಗಿದೆ ಎಂದು ಭಾರತ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಹೇಳಿದ್ದಾರೆ. ಈಗ ಭಾರತ ಸರ್ಕಾರವು ಉಜ್ವಲ ಗ್ಯಾಸ್ ಯೋಜನೆ ಅಡಿ ಫಲಾನುಭವಿಗಳಿಗೆ 600ಗೆ ಗ್ಯಾಸ್ ಸಿಲಿಂಡರ್ಗಳನ್ನು ನೀಡುತ್ತದೆ. ಅದು ಹೆಂಗಪ್ಪ ಅಂದರೆ, ನಿಮಗೆ 903 ರೂಪಾಯಿಗೆ ಸಿಲಿಂಡರ್ ಸಿಗುತ್ತದೆ ಮತ್ತು ಸಿಲಿಂಡರ್ ಖರೀದಿಸಿದ ನಂತರ ಕೇಂದ್ರ ಸರ್ಕಾರವು 300 ಸಬ್ಸಿಡಿಯನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತೆ ಫ್ರೆಂಡ್ಸ್. ಪ್ರಧಾನಮಂತ್ರಿ ಉಜ್ವಲ ಗ್ಯಾಸ್ ಯೋಜನೆ ಅಡಿಯಲ್ಲಿ ಎಲ್ಲ ಅರ್ಹ ಫಲಾನುಭವಿಗಳಿಗೆ 600ಗೆ ಗ್ಯಾಸ್ ಸಿಲಿಂಡರನ್ನು ನೀಡಲಾಗುತ್ತದೆ. ಪ್ರಸ್ತುತ ಭಾರತ ಸರ್ಕಾರವು 500ಗೆ ಗ್ಯಾಸ್ ಸಿಲಿಂಡರ್ಗಳನ್ನು ಲಭ್ಯವಾಗುವಂತೆ ಮಾಡುವುದಾಗಿ ಘೋಷಿಸಿದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಪ್ರಯೋಜನವನ್ನು ಭಾರತ ಸರ್ಕಾರವು ನೀಡಿದ ಫಲಾನುಭವಿಗಳ ಪಟ್ಟಿಯಲ್ಲಿರುವ ವ್ಯಕ್ತಿಗಳ ಮಾತ್ರ ಪಡೆಯಬಹುದು. ಪ್ರಸ್ತುತ ಭಾರತದಲ್ಲಿ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ನ ಸರಾಸರಿ 950 ನಗರದಿಂದ ನಗರಕ್ಕೆ ಬದಲಾಗಬಹುದು ಫ್ರೆಂಡ್ಸ್. ಇದಕ್ಕಾಗಿ ಮೊದಲು ನೀವು ಪೆಟ್ರೋಲಿಯಂ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ಇದರ ನಂತರ ಅದರ ಮುಖ್ಯ ಪುಟದಲ್ಲಿ ನೀವು ಗ್ಯಾಸ್ ಸಿಲಿಂಡರ್ನ ಆಯ್ಕೆ ಮಾಡುತ್ತೀರಿ. ಇದರ ನಂತರ ಪ್ರಸ್ತಾಪಿಸಲಾದ ಎಲ್ಲ 3 ಗ್ಯಾಸ್ ಕಂಪನಿಗಳು ನಿಮ್ಮ ಮುಂದೆ ಕಾಣಿಸಿಕೊಳ್ಳುತ್ತವೆ. ಅದರಲ್ಲಿ ನೀವು ಅದರ ಬೆಲೆಯನ್ನು ತಿಳಿಯಲು ಬಯಸುವ ಕಂಪನಿಯನ್ನು ಕ್ಲಿಕ್ ಮಾಡಿ. ನೀವು ಸೂಕ್ತವಾದ ಆಯ್ಕೆಯನ್ನು ಆರಿಸಿದ ತಕ್ಷಣ ಕಂಪನಿಯ ಗ್ಯಾಸ್ ಸಿಲಿಂಡರ್ನ ಬೆಲೆ ನಿಮಗೆ ಬಹಿರಂಗವಾಗುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ನೀವು ಮನೆಯಲ್ಲೇ ಕುಳಿತು LPG gas cylinder ಬೆಲೆಯನ್ನು ಸುಲಭವಾಗಿ ಪರಿಶೀಲಿಸಬಹುದು. ನೀವು ಪ್ರತಿದಿನ ಗ್ಯಾಸ್ ಬೆಲೆಗಳೊಂದಿಗೆ ನವೀಕರಿಸಲು ಬಯಸಿದರೆ ಈ ವಿಡಿಯೋ ನಿಮಗೆ ಮುಖ್ಯವಾಗಿದೆ ಎಂದು ಸಾಬೀತು ಮಾಡಬಹುದು. ಈ ಲೇಖನದಲ್ಲಿ ಗ್ಯಾಸ್ ಬೆಲೆಯನ್ನು ತಿಳಿದುಕೊಳ್ಳಲು ಸಂಪೂರ್ಣ ಪ್ರಕ್ರಿಯೆಯನ್ನು ನಾವು ನಿಮಗೆ ತಿಳಿಸಿದ್ದೇವೆ ಫ್ರೆಂಡ್ಸ್.
ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳಿಗೆ 600ಗೆ ಗ್ಯಾಸ್ ಸಿಲಿಂಡರ್ ಲಭ್ಯವಾಗ್ತಾ ಇದೆ ಫ್ರೆಂಡ್ಸ್. ಇವಾಗ ಅಂದರೆ 903ರಿಂದ ಹಿಡಿದು ₹950 ಒಳಗೆ ಈ ಗ್ಯಾಸ್ ಸಿಗ್ತಾ ಇದೆ. ಆಮೇಲೆ ಇವರು ₹300 gas subsidy ಅಂತ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅದು ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಅಂದರೆ ₹600 ಇವಾಗ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ. ಇನ್ನು ಮುಂದೆ ಅದೇ ಗ್ಯಾಸ್ ಸಿಲಿಂಡರನ್ನು ₹500ಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಕಾದು ನೋಡಬೇಕು ಫ್ರೆಂಡ್ಸ್ ಇವಾಗ ಅದನ್ನು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ friends. Thank you for watching.